ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಮುರಾರ್ಜಿ ದೇಸಾಯಿ ಮತ್ತು ವಿವಿಧ ವಸತಿ ಶಾಲೆಗಳ ಎರಡನೇ ಸುತ್ತಿನ ಪಟ್ಟಿಯನ್ನು ಆಲ್ರೆಡಿ ಬಿಡುಗಡೆ ಮಾಡಿರುವಂಥದ್ದು. ಆದರೆ ನಮ್ಮ ಒಂದು ಅಭ್ಯರ್ಥಿಗಳು ಮತ್ತು ಪಾಲಕರು ತುಂಬ ಕಷ್ಟಪಡ್ತಿರೋದು ಈ ಒಂದು ಪಿ ಡಿ ಎಫ್ ಓಪನ್ ಆಗ್ತಾ ಇಲ್ಲ. ನಾನು ಕೂಡ ಸುಮಾರು ಸಲ ನಿಮ್ಗಳಿಗೆ ಅದನ್ನು ಓಪನ್ ಮಾಡಿ ತೋರಿಸಿದೆ, ಓಕೆನಾ? ಸೊ ರ್ಯಾಂಡಮಾಗಿ ಓಪನ್ ನೋಡಿ, ರ್ಯಾಂಡಮಾಗಿ ಓಪನ್ ಮಾಡಿ ತೋರಿಸಿದೆ. ಯಾಕೋ ಗೊತ್ತಿಲ್ಲ ನಿಮ್ಮ ಮೊಬೈಲಲ್ಲಿ ಓಪನ್ ಯಾಕೆ ಆಗ್ತಾ ಇಲ್ಲ ಅಂಥೇಳಿ. ಬಟ್ ಈಗ ನನಗೆ ನಾನು ಮತ್ತು ಸಪ್ರೇಟಾಗಿ ಏನು ಮಾಡಿದೆ ಅಂತಂದರೆ, ನಿಮ್ಗಳಿಗೆ ಒಂದು ಲಿಂಕನ್ನು ಕೂಡ ಕೊಟ್ಟೆ, ಒಂದು ಫೋಟೋ ಮುಖಾಂತರ ನಿಮಗೆ ಏನೋ ಹೆಲ್ಪ್ ಆಗ್ಬೋದಾ ಅಂಥೇಳಿ. ಅದರಲ್ಲೂ ಕೂಡ ನೀವು ಕನ್ಫ್ಯೂಸಲ್ಲಿದ್ದೀರಾ. ಉದಾಹರಣೆಗೆ ತೋರಿಸ್ತೀನಿ ನೋಡಿ, ಇವಾಗ ಅದನ್ನು ಲಿಂಕ್ ಹಾಕಿದ್ದೀನಿ ನಾನು ಆಲ್ರೆಡಿ, ನಿಮ್ಗೆ ನೋಡ್ಕೊರಿ ಅಂತ ಹೇಳಿ. ಸೊ ನೋಡಿ, ಈ ರೀತಿಯಾಗಿ ನಾನು ಇಲ್ಲಿ ಲಿಂಕನ್ನು ಹಾಕಿದ್ದೀನಿ ಆಲ್ರೆಡಿ. ನೋಡಿ, ಶಿವಮೊಗ್ಗದಿದೆ, ಓಕೆ, ಬೆಳಗಾವಿ, ಸುಮಾರು ಜಿಲ್ಲೆಗಳದ್ದು ಹಾಕಿದ್ದೆ ನಾನು, ಕೊಡಗು, ಚಿತ್ರದುರ್ಗ. ನೀವೇನು ಹೇಳ್ತಾ ಇದ್ದೀರಾ, ಇಲ್ಲಿ ಬ್ಲಡ್ ಬರ್ತಾ ಇದೆ. ನಿಜ, ಬ್ಲಡ್ ಬರ್ತಾ ಇದೆ ನಿಜ. ನಾನು ನಿಮಗೆ ಲೈವಲ್ಲಿ ತೋರಿಸ್ತೀನಿ ನೋಡಿ ಇವಾಗ. ಏನಂದರೆ ಬ್ಲಡ್ ಬರ್ತಾ ಇದೆ, ಇದಕ್ಕೆ ನೀವು ಟಚ್ ಮಾಡಬೇಕು, ಓಕೆನಾ? ಸೊ ಟಚ್ ಮಾಡಿದ್ಮೇಲೆ ನೋಡಿ ಹೆಂಗೆ ಬರ್ತಾ ಇದೆ, ಕ್ಲಿಯರ್ ಇಲ್ವಾ? ಈಗ ನಿಮ್ಗೆ ಇನ್ನೂ ಏನು ಮ ಜಾಸ್ತಿ ಮಾಡ್ಬೇಕು ಹೇಳಿ. ಓಕೆ, ಸೊ ಟಚ್ ಮಾಡಿದರೆ ಓಪನ್ ಆಗ್ತಾ ಇದೆ, ನೋಡ್ಕೋಬೋದು ನೀವು. ಇಲ್ಲಿ ಪೇಜಸ್ಗಳು ನಿಮ್ಗೆ ಯಾವ ಪೇಜಸ್ ಬೇಕು, one two three four five pages ಇದಾವೆ ಇದರಲ್ಲಿ. ಎಲ್ಲ ಪೇಜ್ಗಳು ಓಪನ್ ಆಗ್ತಾ ಇದ್ದಾವೆ. ಮತ್ತು ಇನ್ನೂ ಏನು ಮಾಡ್ಬೇಕು? ಓಕೆ, ನಿಮಗೆ ನಾನು ಲೈವಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಇದರಲ್ಲಿ ಏನು ಇದನ್ನಿಲ್ಲ, ಓಕೆನಾ? ಸೊ ನಮ್ಮ ಮತ್ತೆ ಸೊ ಇದರಲ್ಲಿ ನೀವು ಸ್ಕ್ರಾಲ್ ಮಾಡ್ತಾ ಹೋಗಬೇಕು. ಸ್ಕ್ರಾಲ್ ಮಾಡ್ತಾ ಹೋದರೆ ಏನಾಗುತ್ತೆ ಅಂದರೆ, ಇಲ್ಲಿ ಎಲ್ಲ ಜಿ ಆಲ್ಮೋಸ್ಟ್ ಜಿಲ್ಲೆ ಹಾಕಿದ್ದೀನಿ. ಕೆಳಗಡೆ ಇಲ್ಲಿ ಓಲ್ಡ್ ಓಲ್ಡ್ ಪೋಸ್ಟ್ ಅಂತ ಇರುತ್ತೆ, ಹೋಮ್ ಓಲ್ಡ್ ಪೋಸ್ಟ್, ಅದು ಕ್ಲಿಕ್ ಮಾಡಿದರೆ ಮತ್ತೆ ಪೇಜ್ ಓಪನ್ ಆಗುತ್ತೆ ನಿಮಗೆ. ಸೊ ಪೇಜ್ ಓಪನ್ ಆದಮೇಲೆ ನೀವು ನೋಡ್ಕೊತಾ ಇದ್ದೀರಿ, ಇಲ್ಲೆಲ್ಲ ಪೇಜು ಸ್ವಲ್ಪ ಲೋಡ್ ಬರುತ್ತೆ ನೋಡಿ. ಪೇಜು ಗದಗ ಜಿಲ್ಲೆದು ಓಪನ್ ಆಗಿದೆ. ಸೊ ಇದಕ್ಕೆ ಟಚ್ ಮಾಡಿ ಜಸ್ಟ್ ನೋಡಿ, ಓಪನ್ ಆಗಿದೆ. ಟಚ್ ಮಾಡಿದರೆ ಸಾಕು, ಮತ್ತೆ ಓಪನ್ ಆಗಿ ತೋರಿಸ್ತಾ ಇದೆ ನಿಮ್ಗೆ. ಕ್ಲಿಯರ್ ಇದೆ ಪಿಕ್ಚರ್. ಎರಡು ಎರಡು ಪೇಜ್ ಇದಾವೆ ಇದರಲ್ಲಿ, ಗದಗದು ಎರಡು ತೋರಿಸ್ತಾ ಇದ್ದಾವೆ. ಇದು ಈ ಥರ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನಿಮ್ಗೆ ಯಾವ ಜಿಲ್ಲೆ ಬೇಕು ಅದನ್ನು ಹೋಗಿ ನೋಡ್ಕೊಳ್ರಿ.